ಸಿಎಂ ಸಿದ್ದರಾಮಯ್ಯ ಹೇಳಿಕೆ ಅರಮನೆ ಮೈದಾನದಲ್ಲಿ ಮುಸ್ಲಿಂ ಸಮುದಾಯದ ಸಮಾವೇಶ ವಿಚಾರ ಟೂರಿಸ್ಟ್ ವೀಸಾ ಮೇಲೆ ಬಂದು ಧರ್ಮ ಪ್ರಚಾರ ಮಾಡುವ ಬಗ್ಗೆ ಬಿಜೆಪಿ ಆರೋಪ ವಿಚಾರ ಆ ಥರ ಏನೂ ಇಲ್ಲ ಆ ರೀತಿ ಮಾಡದಂತೆ ಆಯೋಜಕರಿಗೆ ಹೇಳಿದ್ದೇನೆ ಎಂದ ಸಿಎಂ ವಿವಾದ ಎದ್ದ ಬಳಿಕ ಆಯೋಜಕರಿಗೆ ಧರ್ಮ ಪ್ರಚಾರ ಮಾಡದಂತೆ ಸಿಎಂ ಸೂಚನೆ ವರದಿ ವೇದಮೂರ್ತಿ ಪ್ರಜಾಪವರ್ ನ್ಯೂಸ್ ಬೆಂಗಳೂರು ಹ್ಞೂ ಈಗ ದೇರ್ ಆರ್ ಟೂ ಪ್ಲಾನ್ಸ್ ಒಂದು ಇಲ್ಲಿ ಫ್ಲೈಓವರ್ ಬಂದ್ಬಿಟ್ಟಿದೆ ಫ್ಲೈಓವರ್ ಬಂದಿರೋದ್ರಿಂದ ಸ್ವಲ್ಪ ಅಡಚಣೆ ಆಗ್ತಾ ಇದೆ ಫ್ಲೈಓವರ್ ಬರ್ತದೆ ಅಂತ ಗೊತ್ತಿರಲಿಲ್ಲ ಬಂದು ಇಲ್ಲಿ ಇನ್ನೂರು ಎಕರೆಗಿಂತೂ ಹೆಚ್ಚಾಗಿದೆ ಇನ್ನೂರು ಎಕ್ರೆಗಿಂತೂ ಹೆಚ್ಚಾಗಿದೆ ಮತ್ತು ಇಲ್ಲಿ ಫ್ಲೈಯಿಂಗ್ ಸ್ಕ್ವಾಡದು ಐ ಮೀನ್ ಫ್ಲೈಯಿಂಗ್ ಟ್ರೈನಿಂಗು ನಡೀತಾ ಇದೆ ಟ್ರೈನಿಂಗ್ ಸ್ಕೂಲ್ ನಡೀತಾ ಇದೆ ಅದಕ್ಕೆ ಯೋಚನೆ ಮಾಡ್ತಾ ಇದ್ದೀವಿ ಅಲ್ಲಿ ಪಕ್ಕದಲ್ಲಿ ರನ್ವೇನ ಎಕ್ಸ್ಟೆಂಡ್ ಮಾಡಲಿಕ್ಕೆ ಆ ಜಮೀನು ತಗೋಬೇಕು ಸುಮಾರು ಮೂರು ಎಕರೆಗಿಂತ ಹೆಚ್ಚು ಬೇಕಾಗ್ತದೆ ಜಮೀನು ಅದು ಅವ್ರು ಕೊಡಲ್ಲ ಅಂತ ಇದ್ದಾರೆ ಜಮೀನವರು ಮತ್ತು ಕಾಸ್ಟ್ಲಿ ಜಮೀನೋದು ಇದು ಒಂದು ಇನ್ನೊಂದು ಇದನ್ನು ಹೇಗೆ ಉಪಯೋಗಿಸ್ಕೊಳ್ಳೋದು ಅನ್ನೋದು ಕೂಡ ಯೋಚನೆ ಇದೆ ಕೋರ್ಟ್ ಆರ್ಡರ್ಸ್ ಇದೆ ಯಾಕಂತಂದರೆ ಟ್ರೈನಿಂಗ್ಸ್ ಇದು ಫ್ಲೈಯಿಂಗ್ ಸ್ಕೂಲು ನಡೆಸಬೇಕು ಅಂತಕ್ಕಂಥದ್ದು ಕೋರ್ಟ್ ಆರ್ಡರ್ಸ್ ಇದೆ ಸೊ ಅದರಿಂದ ಏನು ಯೋಚನೆ ಮಾಡ್ತಾ ಸರ್ಕಾರ ಇನ್ನೇನು ಮಾಡಬಹುದು ಅಂತ ನೋಡ್ತಾ ಇದ್ದೀವಿ ಒಂದು ಎಕ್ಸ್ಟೆಂಡ್ ಮಾಡೋದು ರನ್ವೇನ ಎರಡನೇದು ಈ ಜಾಗನ ಪೂರ ಉಪಯೋಗಿಸ್ಕೊಳ್ಲಿಕ್ಕೆ ಏನು ಮಾಡಬೇಕು ಅನ್ನೋದು ಇನ್ನೂರ ಎಕರಲ್ಲಿ ಏನಾದರೂ ಪೋಷಕರ ಬಿಜೆಪಿನ ವೆಚ್ಚ ಬರ್ಸುತ್ತೆ ಸೌಜನ್ಯ ಕೇಸಲ್ಲಿ ಏನಾದರೂ ಸುಪ್ರೀಂ ಕೋರ್ಟ್ಗೆ ಗೆ ಅವ್ರು ಪೋಷಕರು ಅಪೀಲ್ ಹೋದ್ರೆ ಮರು ತನಿಖೆಗೆ ಸಂಬಂಧಪಟ್ಟಂತೆ ಬಿಜೆಪಿನೇ ವೆಚ್ಚ ಬರ್ಸುತ್ತೆ ಕೋರ್ಟ್ ನ ವೆಚ್ಚ ವೆಚ್ಚ ಬರ್ಸುತ್ತೆ ಅಂತ ವಿಜಯೇಂದ್ರ ಹೇಳಿದ್ದಾರೆ ಆಯ್ತಪ್ಪ ಸಿಬಿ ಯಾರ ದಿನದಲ್ಲಿ ಇರೋದು ಯಾರ ಕಾಲದಲ್ಲಿ ಕೊಟ್ಟರು ಜಡ್ಮೆಂಟ್ ಅಲ್ವಾ ಅವರು ಅಕ್ಯೂಟ್ ಅಕ್ಯೂಷನ್ ಅಕ್ಯೂಟ್ ಮಾಡಿಬಿಟ್ಟು ಈ ಸುಪ್ರೀಂ ಕೋರ್ಟ್ಗಾಗಿ ಖರ್ಚು ಕೊಡ್ತೀವಿ ಅಂತಂದ್ರೆ ಹಾಂ